Get well soon K R. First get well soon. ಬೇಗ ಹುಷಾರಾಗಿ. ನೀವ್ ಇಲ್ದಿರ ಈ ಥಿಯೇಟರ್ ಎಲ್ಲ ಸಪ್ಪೆ ಸಪ್ಪೆ ಅನ್ನಿಸ್ತಾ ಇದೆ. ನೀವ್ ಇದ್ರೇನೆ ಇದಕ್ಕೊಂದ್ ಕಳೆ. ನೀವು ಬೇಗ ಬನ್ನಿ.
Please wish you speedy recovery, K R.
ಬೇಗ ಬನ್ನಿ.
We miss you a lot.
We miss you all.
ಬೇಗ ಬನ್ನಿ.
ಬೇಗ ಬನ್ನಿ.
Missing you so much. ಬೇಗ ರಿಕವರ್ ಆಗಿ ಬೇಗ ಬನ್ನಿ.
ಬೇಗ ಬನ್ನಿ ಕೆ ಆರ್. ಮೂವಿ ನೋಡಿ ನಮ್ಗೆ ರಾನಿನೂ ಇಷ್ಟ ಆಯ್ತು, ರಾನಿನೂ ಇಷ್ಟ ಆಯ್ತು, ರಾಘವು ಇಷ್ಟ ಆಯ್ತು. ಆದ್ರೆ ರಾಘವ್ಕಿನ್ನ ಸ್ವಲ್ಪ ರಾನಿ ಸ್ವಲ್ಪ ಜಾಸ್ತಿ ಇಷ್ಟ ಆಯ್ತು. ಖಡಕ್ಕಾಗಿದ್ದಾರೆ. ಅಂಡ್ the movie ಯಾಕೋ ನಿಮ್ದೇ ಏನೋ, ನಿಮ್ದೇ ಸ್ಟೋರಿನೋ ಏನೋ, ನೀವೇ ಆಕ್ಟರ್ ಆಗಕ್ ಬರಕ್ಕೆ ಎಷ್ಟು ಕಷ್ಟ ಪಡ್ತಿದ್ದೀರಾ ಅದನ್ನೆಲ್ಲ ತೋರ್ಸ್ದಂಗಿತ್ತು. So and all the best to you. Let it be a very good start, beginning. ಎಲ್ಲ ತುಂಬಾ ಚೆನ್ನಾಗಿದೆ.
Wishing you all the love and success. We love you.
ಮತ್ತೆ ಹಾಗೆ ನೀವು ಹೇಳೋ ತರ ನೀವು ಮಾತಾಡಿದ್ರೆ ಎಕ್ಸ್ಪ್ರೆಷನ್ ನಮಗೆ ಮುಟ್ಟಿಸ್ಬೇಕು ಅಂತಿಲ್ಲ. ನೀವು ಮಾತಾಡ್ದಿನು ನಿಮ್ಮ ಎಕ್ಸ್ಪ್ರೆಷನ್ ಅಲ್ಲಿ ನಿಮ್ ಫೀಲಿಂಗ್ಸ್ ನಾವು ಅರ್ಥ ಮಾಡ್ಕೊಂಡಿದೀವಿ. ಸೂಪರ್ ಆಗಿದೆ. Acting is very very excellent, extraordinary acting. ತುಂಬಾ ಚೆನ್ನಾಗಿ ಮಾಡಿದ್ದೀರಾ. Get well soon. Ronny will be a super duper hit.
ನೀವು ಯೂಶಲಿ ಸೈಲೆಂಟ್ ಜಾಸ್ತಿ ಮಾತಾಡಿದ್ರೆ ನಮ್ಗೆ ಇಷ್ಟ. ಬಟ್ ಈ ಮೂವಿನಲ್ಲಿ ನೀವು ಸೈಲೆಂಟ್ ಆಗಿದ್ರು ತುಂಬಾ ಇಷ್ಟ ಆಗಿದ್ದೀರಾ. ಯಾಕಂದ್ರೆ ನಿಮ್ದು ಆ, ನಿಮ್ಮ expressions has conveyed too much, has explained a lot in ಇದು ತುಂಬಾ ಚೆನ್ನಾಗಿ ಮಾಡಿದ್ದೀರಾ. Very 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 congratulations to you and all the best to your future. You are the future of Sandalwood.
ನೀವ್ ನೀವ್ ಹೇಳ್ದಂಗೆ ಮೂವಿ ತುಂಬಾ ಚೆನ್ನಾಗಿದೆ. ಎಲ್ರು ಬಂದ್ ನೋಡಿ. Ronny is actually hit hit ಆಗ್ಬೇಕು, ಬಟ್ ನೀವ್ ಬಂದ್ ನೋಡ್ಬೇಕು. ಎಲ್ರು ಬನ್ನಿ. Ronny.
Hip hip hooray! Hip hip hooray! Hip hip hooray! All the best! All the best!